ನಮಸ್ತೆ, terrace garden and recipe. ಇವತ್ತು ನಾನು ದಾಸವಾಳದಲ್ಲಿ ಇನ್ನೊಂದು ಥರ ಎಲೆ ಕೆಳಗಡೆ ಹುಳ ಬರುತ್ತೆ, ಅದು ಯಾವ ಥರ ಇರುತ್ತೆ, ಅದಕ್ಕೆ ಏನು ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಗೆ ಬಂದು ಸ ವಿಡಿಯೋಗಳು ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಬಟನಲ್ಲಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ದಾಸವಾಳದ ಎಲೆ ಕೆಳಗಡೆ ಒಂಥರ ಕಪ್ಪಗೆ ಚಿಕ್ಕದಾಗಿರುತ್ತೆ ಇದು. ಇದು ಹುಳನೇ. ಇದು ಇದನ್ನು ತೆಗೆದ್ರೆ ಕೈಯಿಂದ ಹಿಂಗಂದರೆ ಬರೋದೇ ಇಲ್ಲ. ಕೈಯಿಂದ ನೀವು ರಿಮೂವ್ ಮಾಡೋಕ್ಕಾಗೋದೇ ಇಲ್ಲ, ಆ ಥರ ಅಂಟ್ಕೊಂಡಿರುತ್ತೆ. ಅದು ನಿಧಾನವಾಗಿ ಎಲೆಗಳು ಹಳದಿಯಾಗಿ ಎಲೆಗಳೆಲ್ಲ ಉದ್ರಕ್ಕೆ ಸಹ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಎಲೆ ಚಿಕ್ಕ ಚಿಕ್ಕ ಎಲೆನೇ ಈ ಥರ ಹಳದಿಯಾಗಿ ಉದುರುತ್ತೆ ಅಂದಾಗ ಈ ಥರ ಎಲೆ ಕೆಳಗಡೆ ಗಮನಿಸ್ಕೊಂಡಾಗ ನಿಮ್ಗೆ ಆ ಥರ ಕಾಣುತ್ತೆ. ಅದಕ್ಕೆ ನಾನು ಲೈಜಲ್ ಹೊಡೆದು ತೋರಿಸ್ತೀನಿ ನಿಮಗೆ. ಲೈಜಲ್ ಹೊಡೆಯೋದ್ರಿಂದ ಸ್ವಲ್ಪ ಹೊಡೆದು ಸ್ವಲ್ಪ ಹೊತ್ತಿಗೆ ನಾ ಕೈಯಿಂದ ಅಂದರೆ ಬಿದ್ದೋಗುತ್ತೆ. ನೋ ಅಂದರೆ ಇದು ತಕ್ಷಣಕ್ಕೆ ಹೋಗಲ್ಲ, ಪದೇ ಪದೇ ಎರಡು ದಿನ ಮೂರು ದಿನಕ್ಕೆ ವಾರಕ್ಕೆ ಒಂದು ಸರಿ ಎರಡು ಸರಿ ನೋಡ್ಕೊಂಡು ಅದೇ ಥರ ನಾವು ಬದಲಾಯಿಸಿ ಬದಲಾಯಿಸಿ ಏನಾದ್ರು ಸ್ಪ್ರೇ ಮಾಡೋದ್ರಿಂದ ಹೋಗುತ್ತೆ. ಒಂದೇ ಸರಿ ಸ್ಪ್ರೇ ಮಾಡಿಬಿಟ್ಟು ಹೋಗಲಿಲ್ಲ ಅಂತ ನೀವು ಮತ್ತೆ ಅನ್ಕೋಬೇಡಿ. ನೋಡಿ, ಈ ಥರ ಇದೆಯಲ್ಲ, ನೋಡಿ ಎಷ್ಟು ಗಟ್ಟಿ ಇದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಕೈಯಲ್ಲಂದು. ಅದಾದಮೇಲೆ ನಾನು ಲೈಜಲ್ ಸ್ಪ್ರೇ ಮಾಡಿ ತೋರಿಸ್ತೀನಿ. ಇದರಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ದಾಸವಾಳ ಗಿಡ ಜಾಸ್ತಿನೇ ಇದಾವಲ್ಲ, ಎಲ್ಲದಕ್ಕೂ ಆಗಲಿ ಅಂತ. ಸುಮಾರು ಒಂದು ಲೀಟ್ರಿಗೆ ಒಂದು ಹತ್ತು ಎಮ್ ಎಲ್ ಅಷ್ಟು ಹಾಕ್ಕೊಳ್ಳಿ ನೀವು. ಎಷ್ಟು ಹಾಕಬೇಕು ಅಂತ ಅಳತೆ ಐತೆ. ಒಂದು ಲೀಟ್ರ್ ನೀರಿಗೆ ಹತ್ತು ಎಮ್ ಎಲ್ ಕಲಿಸ್ಬಿಟ್ಟು ಚೆನ್ನಾಗಿ ಈ ಥರ ಎಲೆಗಳ ಮೇಲೆ ಸ್ಪ್ರೇ ಮಾಡಿ ಒಂದು ನಿಮಿಷ ಎರಡು ನಿಮಿಷ ಬಿಡಿ. ಬಿಟ್ಟ ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಉದುರೋಗುತ್ತೆ. ಕೈಯಿಂದ ಅಷ್ಟು ಜೋರಾಗಿ ಅಂದರೂ ಬರಲಿಲ್ಲ ಅಲ್ವಾ, ಅದು ಯಾವ ಥರ ಉದುರೋಗುತ್ತೆ ಇದು ಹೊಡೆದ ಮೇಲೆ ಅಂತ. ಯಾಕೆಂದರೆ ಲೈಜಲ್ ಆಲ್ ಬ್ಯಾಕ್ಟೀರಿಯಾ ಕ ಚೆನ್ನಾಗಿ ಕೊಲ್ಲುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೆ ಈ ಬ್ಯಾಕ್ಟೀರಿಯಾನು ಕೊಲ್ಬೋದು ಅನ್ನೋದಕ್ಕೆ ತೋರಿಸ್ತೀನಿ. ಇದು ಕೆಮಿಕಲ್ಲು ಅಂತ ಕೇಳ್ಬೋದು ನೀವು. ಕೆಮಿಕಲ್ ಆದ್ರೂ ನಾವು ಮಣ್ಣಲ್ಲಿ ಸ್ಪ್ರೇ ಮಾಡಲ್ಲ, ಇದು ಮಣ್ಣಿಗೂ ಹಾಕಲ್ಲ, ಎಲೆಗಳ ಮೇಲೆ ಎಲೆಗಳ ಕೆಳಗಡೆ ಆದರೆ ಹೊಡೆಯೋದ್ರಿಂದ ಅದು ಕಾಪಾಡ್ಕೋಬೋದು. ಮಣ್ಣಲ್ಲಿ ಹಾಕೋದ್ರಿಂದ ಎರೆಹುಳಿಗೂ ತೊಂದರೆ ಆಗುತ್ತೆ, ಮಣ್ಣು ಟೆಕ್ಸ್ಚರ್ ಕೆಚ್ಚೋಗುತ್ತೆ. ಮಣ್ಣಿಗೆ ಹಾಕಬೇಡಿ. ಸ್ವಲ್ಪ ಗಂಟ್ಲು ಕಟ್ಕೊಂಡಂಗಿದೆ, ದಯವಿಟ್ಟು ತಪ್ಪು ತಿಳಿಬೇಡಿ, ಈ ಥರ ಆಗಿದೆ. ಯಾಕೆಂದರೆ ಇಲ್ಲಿ ಬಂದಮೇಲೆ ನೀರು ಚ ಸ್ವಲ್ಪ ಚೇಂಜ್ ಆಗುತ್ತಲ್ವ, ಆಲ್ಮೋಸ್ಟ್ ಹಂಗಾಗಿದೆ ನೋಡಿ. ಇದರಲ್ಲಿ ಸುಮಾರು ಎಲೆಗಳು ಉದುರೋಗಿದೆ. ಉದುರೋದ್ಮೇಲೆ ನಾನು ಮಳೆ ಬಂದ್ರೂ ಈ ಥರ ಎಲೆ ಉದುರಿದೆಲ್ಲ ಅಂತ ನೋಡಿ ಗಮನಿಸಿದಾಗಲೇ ಗೊತ್ತಾಗಿದ್ದು. ಅದಕ್ಕೆ ಒಂದೆರಡು ಮೂರು ಗಿಡದಲ್ಲಿ ಆ ಥರ ಆಗಿತ್ತು. ಅದರಿಂದ ನಾನು ಎಲ್ಲ ಗಿಡಕ್ಕೂ ಹೊಡಿಯೋದು ತೋರಿಸ್ತಾ ಇದ್ದೀನಿ. ಇವಾಗ ತೋರಿಸ್ತೀವಿ ನೋಡಿ, ಅದು ಹೊಡೆದಿರೋದು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ. ಒಂದು ಲೈನ್ ಹೊಡೆದಾದ್ಮೇಲೆ ಒಂದು ಸಾಲು, ಅದಾದಮೇಲೆ ಫಸ್ಟ್ ಹೊಡೆದಿದ್ದೀವಲ್ಲ ಆ ಲೈನಿಗೆ ಬಂದು ನಾವು ಈ ಥರ ಹಿಂಗಂದರೆ ಅದು ಅಂಟ್ಕೊಂಡಿರೋದೆಲ್ಲ ಬಿದ್ದೋಯ್ತು. ಆ ಥರ ಮಾಡ್ಕೋಬೋದು. ಅಂದರೆ ಇಷ್ಟು ಸರಿ ಹೊಡೆದ್ಬಿಟ್ಟು ಮತ್ತೆ ನೆಕ್ಸ್ಟು ಒಂದು ಒಂದು ಎರಡು ದಿನಕ್ಕೆ ಮತ್ತೆ ಬರುತ್ತೆ ಅದು. ಅವಾಗ ನೀವು ಗಮನಿಸ್ಕೋಬೇಕು, ಎಲ್ಲರೂ ಒಂದು ಕಡೆ ಇದ್ರೂ ಅದು ಬೇಗನೆ ಸ್ಪ್ರೆಡ್ ಆಗುತ್ತೆ. ಮತ್ತು ಅದಕ್ಕೆ ವಾರಕ್ಕೆ ಎರಡು ಸರಿ ನೋಡ್ಕೊಂಡು ನೋಡ್ಕೊಂಡು ಅದು ಪೂರ್ತಿ ಹೋಗೋವರೆಗೂ ನಾವು ಇವತ್ತು ಲೈಜಿಲ್ ಹೊಡೆದಿದ್ದೀವಲ್ಲ, ಇನ್ನೊಂದು ದಿನ ಯಾವ್ದಾದ್ರು ಮಜ್ಜಿಗೆನೋ ಅಥವಾ ನೀಮ್ ಆಯಿಲು, ಇಲ್ಲ ಅಂದರೆ ಚೆಂಡು ಹೂವಿನ ಲಿಕ್ವಿಡ್ಡು, ಇಲ್ಲ ಅಂದರೆ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟು ನೀರಲ್ಲಿ ಒಂದಿನ ಇಟ್ಬಿಟ್ಟು ಅದಕ್ಕೆ ಸುಮಾರು ನೀರು ಕಲಸ್ಬೇಕು. ಒಂದಕ್ಕೆ ಹತ್ತರಷ್ಟು ನೀರು ಕಲಸ್ಬಿಟ್ಟು ಸ್ಪ್ರೇ ಮಾಡಿದ್ರೆ ಈ ಥರ ಬ ಬದಲಾಯಿಸಿ ಬದಲಾಯಿಸಿ ಹೊಡೆಯೋದ್ರಿಂದನೂ ಹೋಗುತ್ತೆ. ನೋಡಿ, ದೊಡ್ಡ ಗಿಡಕ್ಕಿಲ್ಲ, ಇಷ್ಟು ದೊಡ್ಡ ಗಿಡಕ್ಕೆ ಬರ್ತಾ ಬಂದಿಲ್ಲ ಇದಕ್ಕೆ. ಆ ಕಡೆ ಚಿಕ್ಕ ಚಿಕ್ಕ ಗಿಡಕ್ಕೆ ಬಂದಿದೆ. ನೀವು ದಾಸವಾಳ ಎಲ್ಲವಕ್ಕೂ ಗಮನಿಸ್ಕೊಳ್ಳಿ. ಇದು ದ ಸಾಮಾನ್ಯ ನಾನು ನೋಡಿರೋದು ಬರೀ ದಾಸವಾಳ ಗಿಡದಲ್ಲಿ ಮಾತ್ರ ಈ ಥರ ಬೆಸ್ಟ್ ನೋಡಿರೋದು. ಅದು ಹುಳು ಕೈಯಲ್ಲಿ ಹಿಂಗೆ ಮುಟ್ಟಿ ನೋಡಿದಾಗ ಅದು ಸಿಗುತ್ತೆ, ಗೊತ್ತಾಗುತ್ತೆ ನಮಗೆ ಹುಳ ಅಂತ. ಆದರೆ ಕಿತ್ತಕ್ಕಾಗಲ್ಲ, ಆ ಥರ ಇರುತ್ತೆ. ಚೆನ್ನಾಗಿ ರಸ ಹೀರ್ಬಿಟ್ಟು ಎಲೆ ಹಣ್ಣಾಗಿ ಉದುರೋಕೆ ಮಾಡುತ್ತೆ ಅದು. ಅದರಿಂದ ನೋಡಿಸ್ತಾ ಇದ್ದೀನಿ ನೋಡಿ. ಇದಿಷ್ಟು ಹೊಡೆದಿದ್ದೀನಿ ನಾನು, ಎಲ್ಲ ದಾಸವಾಳಕ್ಕೂ ಹೊಡೆದಿದ್ದೀನಿ, ಪೂರ್ತಿ ಒಂದು ಗಿಡಕ್ಕೂ ಬಿಟ್ಟಿಲ್ಲ. ಯಾಕೆಂದರೆ ಒಂದೇ ಗಿಡಕ್ಕೆ ಬಂದಾಗ ನೀವು ಅದಕ್ಕೆ ಹೊಡೆದ್ಬಿಟ್ರೆ ಮಿಕ್ಕಿದ ಗಿಡಕ್ಕೆ ಸ್ಪ್ರೆಡ್ ಆಗ್ತಾವೆ. ಅದರಿಂದ ನಾವು ಯಾವ ಗಿಡದ ಆ ಥರ ಗಿಡ ಯಾವ್ಯಾವ ಇದಾವೋ ಅದಕ್ಕೆಲ್ಲ ಸ್ಪ್ರೇ ಮಾಡ್ಕೋಬೇಕು. ಸ್ಪ್ರೇ ಮಾಡ್ಕೊಂಡ್ರೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಆಮೇಲೆ ಒಂದೇ ದಿನಕ್ಕಾಗಲ್ಲ. ನೋಡಿ, ಹೂವು ನೋಡಿಸ್ತಾ ಇದ್ದೀನಿ, ಹೂವು ಎಲ್ಲ ಚೆನ್ನಾಗಿದ್ದಾವೆ ಇವಾಗ. ಹೂವು ಚೆನ್ನಾಗಿದ್ದಾಗ ಈ ಥರ ಬೆಸ್ಟ್ ಅಟ್ಯಾಕ್ ಆಗ್ಬಿಡ್ತು ಒಂದು ಸರಿ. ನನಗೆ ಮೆಲಿ ಬಗ್ಗೆ ಮೆಲಿ ಬಗ್ಗೆ ಜಾಸ್ತಿ ಬರೋಲ್ಲ ಸಾಮಾನ್ಯ ನೋಡಿದರೆ, ಯಾಕೆಂದರೆ ಗಮನಿಸ್ತಾ ಇರ್ತೀನಿ. ಒಂದು ಕಡೆ ಮೆಲಿ ಬಗ್ ಬಂತು ಅಂದ್ರೆ ಆ ರೆಂಬೆ ಕಟ್ ಮಾಡಿ ದೂರ ಎಸ್ದುಬಿಡ್ತೀನಿ. ಗೊಬ್ಬರಕ್ಕೂ ಹಾಕಲ್ಲ ನಾವು, ಕಿವುಚ್ಬಿಟ್ಟು ಹಾಕಲ್ಲ, ಇನ್ನೊಂದು ಹಾಕಲ್ಲ, ತುಂಬ ಡೇಂಜರ್ ಅದು. ಆಮೇಲೆ ರೆಂಬೆ ಗಂಟಿದ್ದು ಹುಳ ಅದು ಬಂದ್ರೂ ಅಷ್ಟೇ, ಆ ರೆಂಬೆ ಸ್ವಲ್ಪ ಕೆಳಗಡೆವರೆಗೂ ಕಟ್ ಮಾಡಿ ಬಿಸಾಕ್ಬಿಡ್ಬೇಕು. ನೋಡಿ, ಇದು ಈ ಚಿಕ್ಕ ಚಿಕ್ಕ ಗಿಡಗಳಿಗೂ ನಾನು ಸ್ಪ್ರೇ ಮಾಡಿದ್ದೀನಿ. ಇದು ದಾಸವಾಳನೇ ಅಲ್ವಾ, ಅದರಿಂದ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿದ್ದೀನಿ. ಇಷ್ಟು ದಾಸವಾಳ ಇದೆ, ಆಮೇಲೆ ಆ ಕಡೆ ಒಂದು ಸ್ವಲ್ಪ ಇದೆ, ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡಿದ್ದೀನಿ. ಅದಲ್ಲದೆ ಇವತ್ತೊಂದು ಡಬಲ್ ಪೆಟಲ್ ಬೀಜದಿಂದ ಬಂದಿರೋದು ಹೂವು ಅರಳಿದೆ, ಲಾಸ್ಟಲ್ಲಿ ತೋರಿಸ್ತೀನಿ. ಇವಾಗ ಸುಮಾರು ನಾಲ್ಕು ಬೀಜದಿಂದ ಬಂದಿರೋ ಗಿಡಗಳು ಬದುಕ್ದಂಗಿದೆ, ಇನ್ನೂ ಎರಡು ಇರಬೇಕು. ನೋಡಿ, ಇದು ಡಬಲ್ ಪೆಟಲು ಬೀಜದಿಂದ ಬಂದಿರೋದು, ಎಲ್ಲೋ ಪಿಂಕು ಪಾಲಿನೇಷನ್ ಮಾಡಿದ್ದಿದು. ಇದು ಒಂದೇ ಗಿಡ ಬಂದಿದ್ದು. ಇದು ಚೆನ್ನಾಗಿ ಹೂವು ಬಿಟ್ಟಿದೆ, ನೋಡೋಕೆ ಒಂಥರ ಆ್ಯಶ್ ಕಲರ್ ಇದೆ, ಪಿಂಕು ಅಲ್ಲ ಇನ್ನೊಂದಲ್ಲ, ಆ ಥರ ಇರುತ್ತೆ. ಡಬಲ್ ಪೆಟಲ್, ಡಬಲ್ ಪೆಟ್ಟಿಗೆ ಪೆಟಲ್ಗೆ ನಾನು ಪಾಲಿನೇಷನ್ ಮಾಡಿದ್ದು ಪಿಂಕ್ ಹೂವು ತಂದು ಯೆಲ್ಲೋ ಕಲರ್ಗೆ ಪಿಂಕ್ ಮಾಡಿದ್ದೆ, ಅದರಿಂದ ಆ ಕಲರ್ ಬಂದಿದೆ ಅದು. ಆಮೇಲೆ ಇಲ್ಲಿ ನಾನು ಹೇಳಿದ್ನಲ್ಲ ಬಿಳಿ ಸಾವಂತಿಗೆ ಆಗಲೇ ಮೊಗ್ಗಾಗ್ತಾಯಿದೆ ಅಂತ, ಅವನ್ನ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಅರಶಿನ ಇಟ್ಟಿದ್ದೀನಿ. ಆಮೇಲೆ ರೋಜಾ ಗಿಡನೂ ಇಲ್ಲಿ ಸ್ವಲ್ಪ ದಾಸವಾಳ ಇಟ್ಟಿದ್ದೀನಿ ಅದ್ರ ಕಾಟಕ್ಕೆ. ಇದು ಆರೆಂಜ್ ಡಬಲ್ ಪೆಟಲ್ಲು, ಇಲ್ಲೂ ಕೂಡ ಹೊಡೆದಿದ್ದೀನಿ ನಾನು. ಇಲ್ಲೂ ಕೂಡ ಸ್ವಲ್ಪ ಎಲೆಗಳು ನಿಮಗೆ ಕಮ್ಮಿ ಆಗಿದ್ದಾವೆ ನೋಡಿ, ಜಾಸ್ತಿ ಆಗಿರೋದನ್ನು ನಾನು ಎಲೆಗಳು ತೆಗೆದ್ಬಿಟ್ಟು ಸ್ಪ್ರೇ ಮಾಡಿದ್ದೀನಿ. ಸ ಸ್ವಲ್ಪ ಇರೋ ಎಲೆಗಳಿಗೆ ಹಂಗಂಗೆ ಸ್ಪ್ರೇ ಮಾಡಿದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಸಿಗುತ್ತೆ. ಇದಕ್ಕೂ ಒಂದು ಸ್ವಲ್ಪ ಕಸಿ ಕಟ್ಟಿ ನೋಡ್ಬೇಕು ನೆಕ್ಸ್ಟು, ಯಾಕೆಂದರೆ ಇದು ಮೂರು ಗಿಡ ಇದೆ. ಆ ಕಸಿ ಕಟ್ಟಿರೋದಲ್ಲ ಇದು, ಸರಿ ಕಾಸಿ ಅಂತೀನಿ, ಪಾಲಿನೇಷನ್ ಮಾಡಿ ಬೀಜ ಮಾಡಿರೋ ಗಿಡಗಳೆಲ್ಲ ಡಲ್ಲಾದವು. ಇದು ಮೂರು ಗಿಡ ಇರೋದ್ರಿಂದ ಇದನ್ನು ಒಂದು ಟ್ರೈ ಮಾಡ್ತೀನಿ ನೆಕ್ಸ್ಟು. ಬೀಜ ಮಾಡೋದು ಹೆಂಗೆ ಅಂತ ಇನ್ನೂ ಹೊಸಬ್ರಿಗೆ ಗೊತ್ತಿಲ್ಲ ಅಲ್ಲ, ಅವರಿಗೆಲ್ಲ ತೋರ್ಸೋಕ್ಕಾಗುತ್ತೆ.
ಇಲ್ಲಿ ರೋಜಾ ಗಿಡಗಳು ಒಂದು ಐದು ರಿಪಾಟ್ ಮಾಡ್ಕೊಂಡೆ, ಮಿಕ್ಕಿದ್ದು ರಿಪಾಟ್ ಮಾಡ್ಕೊಳಕ್ಕಾಗಿಲ್ಲ ಊರಿಗೆ ಹೋಗೋವಾಗ. ಯಾವ್ಯಾವ ಮುಖ್ಯನೋ ಅವನ್ನ ಮಾತ್ರ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಎಲೆ ಕಮ್ಮಿ ಇದೆ, ಮೊಗ್ಗು ಜಾಸ್ತಿ ಆಗಿದೆ. ಇದಕ್ಕೂ ಬರ್ತಾ ಸ್ವಲ್ಪ ಎಲ್ಲ ವರ್ಮಿ ಕಾಂಪೋಸ್ಟ್ ಕೊಟ್ಟು ಬಂದಿದ್ದೀನಿ. ಯಾಕೆಂದರೆ ಮೊಗ್ಗು ಇವಾಗ ಸ್ಟಾರ್ಟ್ ಆಗಿದೆಯಲ್ಲ, ವರ್ಮಿ ಕಾಂಪೋಸ್ಟು ಕೊಡೋದ್ರಿಂದ ಹೂವಿನ ಸೈಜು ಸ್ವಲ್ಪ ದೊಡ್ಡವಾಗ್ಬೋದು ಅಂತ. ಲಾಸ್ಟಲ್ಲಿ ಹೂವು ಬರೋವಾಗ ಹೂವನೂ ಕಿತ್ಕೊಂಬಂದ್ವಿ, ತೋರಿಸ್ತೀನಿ ಅವೆಷ್ಟು ಅಂದರೆ ತುಂಬ ಅರಳಿಲ್ಲ ಇನ್ನೂ, ಆದ್ರೂ ಊರಿಗೆ ಬರೋವಾಗ ಕಿತ್ಕೊಂಬಂದಿದ್ದೀನಿ. ಅದನ್ನು ನೆಕ್ಸ್ಟು ಹಾರ್ವೆಸ್ಟ್ ವಿಡಿಯೋ ಸ್ವಲ್ಪ ದೊಡ್ಡದಾಗೇ ಬರುತ್ತೆ, ವಿಡಿಯೋ ಪೂರ್ತಿ ನೋಡಿ, ಅದನ್ನು ನೋಡಿಬಿಟ್ಟು ನೀವು ಸಪೋರ್ಟ್ ಮಾಡಿ. ಇವಾಗ ನಾನು ಹೂವು ಎಲ್ಲ ಹೂವು ಯಾವ್ಯಾವ ದಾಸವಾಳ ಇದ್ದಾವೋ ಅವನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಲಾಸ್ಟಲ್ಲಿ ಹೋಗ್ತಾ ಇರೋದು. ಇವು ನೋಡಿ, ಇವತ್ತು ಮೂರು ಗಿಡ ಇರೋದ್ರಿಂದ ಒಂದು ನಾಲ್ಕು ಹೂವು ಸಿಕ್ತು ಆ ಥರ ಡಬಲ್ ಪೆಟಲು. ಅದು ಕಟಿಂಗಿಂದನೇ ಬೆಳೆಸಿದ್ದು. ಇದು ದೊಡ್ಡ ಗಿಡದಲ್ಲಿ ಹೂವು ಆಗಿರೋದು. ಇವತ್ತೆರಡು ಹೂವು ಇದೆ, ಅದನ್ನು ತೆಗಿತಾ ಇದ್ದೀನಿ. ಇದು ಈ ಸೈಡ್ ಇಟ್ಮೇಲೆ ಇವಾಗ ಸ್ವಲ್ಪ ಹೂವು ಬರ್ತಾಯಿದೆ, ಖುಷಿ ಆಗುತ್ತೆ ಇದು ನೋಡೋಕ್ಕೆ. ಇದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಗಿಡ. ಇದರಲ್ಲಿ ನಾನು ಪಾಟಲ್ಲಿ ಮಣ್ಣು ಗಟ್ಟಿಯಾಗಿದೆಯಾ ಅನ್ನೋದು ನೋಡಿಬಿಟ್ಟು ಲಿಕ್ವಿಡ್ ಮಾಡಿ ಹಾಕಾದ್ಮೇಲೆ ಗಿಡದಲ್ಲಿ ಮಣ್ಣು ಎಷ್ಟು ಲೂಸಾಗಿದೆ ಅಂತ ಕೂಡ ತೋರಿಸಿದ್ದೀನಿ. ಅದನ್ನು ಇದು ನಾಟಿದ್ದು, ಇದೊಂದು ರೀಪಾಟ್ ಮಾಡ್ಕೋಬೇಕು. ರೀಪಾಟ್ ಮಾಡೋಕ್ಕೆ ಬಕೆಟ್ ಒಡೆದೋಗ್ತವೆ. ನೆಕ್ಸ್ಟ್ ಬಂದಾಗ ಪಾಟ್ಗಳು ತರಿಸಿ ಅದನ್ನು ರೀಪಾಟ್ ಮಾಡ್ತೀನಿ. ಇದ್ರ ಕಟಿಂಗನ್ನು ಇಟ್ಕೊಂಡಿದ್ದೀನಿ, ವೈಟು ಇಟ್ಕೊಂಡಿದ್ದೀನಿ, ಪಿಂಕು ಇಟ್ಕೊಂಬಿಟ್ಟಿದ್ದೀನಿ. ಫಸ್ಟ್ ಫಸ್ಟೇ ನಾವು ಕಟಿಂಗ್ ಇಟ್ಕೊಂಬಿಟ್ರೆ ಇವು ರೀಪಾಟ್ ಮಾಡಿದಾಗ ನಮ್ಗೆ ಯಾವುದೋ ತಪ್ಪಿನಿಂದ ಆ ಗಿಡ ಸತ್ತೋದ್ರೂ ನಮ್ಮ ಹತ್ರ ಗಿಡ ರೆಡಿ ಇರುತ್ತೆ. ಅದರಿಂದ ನಾನು ಪದೇ ಪದೇ ರೀಪಾಟ್ ಮಾಡುವಾಗ ಹೇಳೋದು, ಪ್ರತಿ ಕಟಿಂಗು ಇಟ್ಕೊಳ್ಳಿ. ನೀವು ರೀಪಾಟ್ ಮಾಡುವಾಗ ಬಂದವು ಬರ್ತವೆ, ಇಲ್ಲ ಅಂದ್ರಿಲ್ಲ. ಈ ಪಿ ಗಿಡ ರೀಪಾ ಕಟಿಂಗ್ ಬರುತ್ತಾ, ಆ ಗಿಡ ಕಟಿಂಗ್ ಬರುತ್ತಾ ಅಂತ ಅನುಮಾನ ಪಡಬೇಡಿ. ಚಿಕ್ಕ ಚಿಕ್ಕ ಅದರಲ್ಲಿ ನೀವು ಪಾಟಲ್ಲಿ ಸ್ವಲ್ಪ ಮಣ್ಣು ಹಾಕು, ಕೋಕೋಪಿಟ್ಟು ಬೆರೆಸ್ಬಿಟ್ಟು, ಗೊಬ್ಬರ ಹಾಕೋದೇನು ಬೇಡ ಕಟಿಂಗ್ ಇಡೋವಾಗ. ಸ್ವಲ್ಪ ಮಣ್ಣು ಕೋಕೋಪಿಟ್ ಕಲಿಸ್ಬಿಟ್ಟು ಚಿಕ್ಕ ಚಿಕ್ಕ ಕಟಿಂಗ್, ತುಂಬ ದಪ್ಪನೂ ಇಡಬೇಡಿ. ತುಂಬ ದಪ್ಪಕ್ಕಿಂತ ಚಿಕ್ಕವೇ ಕಟಿಂಗ್ ಬೇಗ ಬರುತ್ತೆ. ಅದರಿಂದ ಚಿಕ್ಕ ಚಿಕ್ಕ ಕಟಿಂಗ್ ಮೇಲ್ಗಡೆ ಪ್ರೂನ್ ಮಾಡ್ಕೊಂಡು ಒಂದಲ್ಲ ಅಂತ ಒಂದು ನಾಲ್ಕೈದು ಇಟ್ಕೊಳ್ಳಿ, ಅದರಲ್ಲಿ ಒಂದನ್ನು ಸಕ್ಸಸ್ ಆಗುತ್ತೆ. ಈ ಥರ ಮಾಡ್ಕೊಬೋದು ನೀವು. ಅಂದರೆ ಮಣ್ಣು ಮಾತ್ರ ಒಣಗ್ದಂಗೆ ನೋಡ್ಕೋಬೇಕು ಕಟಿಂಗ್ ಇಟ್ಟಿರೋವು. ನೋಡಿ, ನಾಲ್ಕಲ್ಲ ಒಂದು ಐದಾರು ಸಿಕ್ಕಿದಾವೆ ಇವು, ಅಲ್ಲೊಂದು ಇಲ್ಲೊಂದು. ಇದು ನೆಕ್ಸ್ಟು ನಾನು ಬೀಜ ಮಾಡೋ ವಿಡಿಯೋ ಮಾಡ್ತೀನಿ ಊರಿಗೆ ಹೋದ್ಮೇಲೆ. ಇವಾಗೆಲ್ಲ ಇನ್ನೂ ಒಂದು ತಿಂಗಳ ಮೇಲೆ ಆಗುತ್ತೆ, ಅವಾಗ ಮಾಡ್ತೀನಿ. ನೋಡಿ, ಇಷ್ಟು ಹೂವು ಸಿಗುತ್ತೆ, ಬರೀ ಕೆಂಪು, ಆರೆಂಜದು, ಪಿಂಕು, ಡಾರ್ಕ್ ಪಿಂಕು, ಒಂದು ಎಲ್ಲೋ, ಇನ್ನೂ ಒಂದು ಡಬಲ್ ಪೆಟಲ್ ಅದೇ ಬೀಜದಿಂದ ಬಂದಿರೋದು. ಇಷ್ಟು ಹೂವು ಸಿಕ್ಕಿದೆ ಇವತ್ತು ನೋಡಿ, ಖುಷಿ ಆಯಿತು. ಇಷ್ಟು ಹೂವು ಸಿಕ್ಕರೆ ಪೂಜೆ ಮಾಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಹೂವು ದಾಸವಾಳ ಇಡೋದು ದೇವ್ರಿಗೆ ತುಂಬ ಚೆನ್ನಾಗಿರುತ್ತೆ ಅಲಂಕಾರಕ್ಕೆ. ಒಂದೊಂದು ಹೂವು ಒಂದೊಂದು ಫೋಟೋಗೆ ದೇವ್ರ ಮೇಲೆ ಇಟ್ಬಿಟ್ಟಾಗ ದೇವ್ರ ಮನೆ ಅಷ್ಟು ಕಳೆಯಾಗಿ ಕಾಣುತ್ತೆ. ನೋಡಿ, ಇಷ್ಟು ಹೂವು ಕಿತ್ತಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇಷ್ಟು ಹೂವು ನಾವು ನಾವೇ ಬೆಳೆದಿರೋ ಹೂವು ತಗೊಂಡೋಗಿ ದೇವ್ರಿಗೆ ಇಡೋದು ಎಷ್ಟು ಖುಷಿ ಅನಿಸುತ್ತಲ್ವ. ಇವಾಗ ಇದನ್ನು ಲಾಸ್ಟಲ್ಲಿ ನಿಮಗೆ ನೋಡಿಸಿ ಕೀಳ್ತಾ ಇದ್ದೀನಿ ನೋಡಿ. ನಮಸ್ತೆ.